ಭಾರನೂ ಆಗೋದಿಲ್ಲ. ಇವತ್ತು ನಮ್ಮ ಶ್ರೀನಿವಾಸಪುರ ತಾಲೂಕು ಮೋಸ್ಟ್ ಬ್ಯಾಕ್ವರ್ಡ್ ತಾಲೂಕು, ಕೊನೆ ಇದರಲ್ಲಿದೆ, ಆಂಧ್ರ ಬಾರ್ಡರ್ ಬಾರ್ಡರ್ ಅಲ್ಲಿದೆ. ಅದು ಒಳ್ಳೆಯ ಜಾಗ. ಈಗಾಗಲೇ ಅವರ ಅಧಿಕಾರಿಗಳೆಲ್ಲ ಕೂಡ ಪರಿಶೀಲನೆ ಮಾಡಿದ್ದಾರೆ, ಅದನ್ನ ಪ್ಲೇಸ್ ಅನ್ನು ಸೆಲೆಕ್ಟ್ ಮಾಡಿದ್ದಾರೆ, ಬೋರ್ಡ್ ಮೀಟಿಂಗ್ ಇಟ್ಟಿದ್ದಾರೆ. ಯಾರೋ ಒಬ್ಬ ಒಬ್ಬ ಇಂಡಿವಿಜುವಲ್ ಬೇಡ ಅನ್ನೋದಕ್ಕೆ ಅನ್ನಿದ್ದಕ್ಕೋಸ್ಕರ ಇವತ್ತು ಅವ್ರ ಮಾತು ಕೇಳ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ನೋಡಿ, ಅವ್ರಿಗೆ ಭಾರ ಏನೂ ಇಲ್ಲ. ಇವತ್ತು ಲಕ್ಷಾಂತರ ರೂಪಾಯಿ ಬಂಡವಾಳ ಬರ್ತಾ ಇದೆ. ಮತ್ತೆ ಯಾರೋ ನನಗೆ ಗೊತ್ತಿಲ್ಲ, ಅದು ಯಾರೋ ಅವ್ರ ಸ್ನೇಹಿತರು, ಹ್ಮ್ ನನಗೆ ಗೊತ್ತಿಲ್ಲ. ಇವತ್ತು ಲಾಸ್ಟ್ ಪ್ಯಾರ ಇದು ರಿಪ್ಲೈ ಕೊಡ್ತಾರೆ. ಅದರಿಂದ ಸದರಿ ಪ್ರದೇಶದಲ್ಲಿ ಕೈಗಾರಿಕಾ ಪ್ರಸ್ತಾವನೆಯ ಬಗ್ಗೆ ಕೈಗಾರಿಕಾ ಉದ್ಯಮಗಳಿಂದ ಬೇಡಿಕೆ ಇದೆಯೇ ಎಂಬುದನ್ನು ಪರಿಶೀಲಿಸಿ ತದನಂತರದಲ್ಲಿ ಸ್ವಾಧೀನ ಕ್ರಮ ಕೈಗೊಳ್ಳಲು ಬಾಕಿ ಇರಿಸಿ ತಾತ್ಕಾಲಿಕವಾಗಿ ವಿಲಯ ಮಾಡಲಾಗಿರುತ್ತದೆ. ಏನ್ ನ್ಯಾಯನ ಅಧ್ಯಕ್ಷರೇ ಇದು? ದಯವಿಟ್ಟು ನಾನು ಬಾವಿಯಲ್ಲಿ
ಇಲ್ಲ, ಉತ್ತರ ಬೇಡ, ಗಡಿಬಿಡಿ ಮಾಡಬೇಡಿ. ಬಾವಿ ಹೋಗುದಿಲ್ಲ, ಇಲ್ಲಿ ಇರ್ತದೆ ಅದು, ಇಲ್ಲಿ ಅದು ಇಲ್ಲಿ ಇರ್ತದಲ್ಲ.
ಯಾಕಂದ್ರೆ ಇದು ಬೇಕಾಗಿ ಯಾರೋ ಮಾತು ಕೇಳ್ಕೊಂಡು ನಾನು ಸಚಿವರು ಈ ರೀತಿ ಮಾಡ್ಬೋದಾ?
ಆಯ್ತು, ಅವ್ರು ಉತ್ತರ ಕೊಡ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ
ನಾನು ನಲವತ್ತೆರಡು ವರ್ಷದಿಂದ ಈ
ಆಯ್ತು, ಉತ್ತರ
ಸಭಾಧ್ಯಕ್ಷರೇ, ಎಲ್ಲಾ
ಸದನದಲ್ಲಿದ್ದೇನೆ.
ಉತ್ತರ ಕೊಡ್ಲಿ.
ಕಡೆನೂ ಭೂ ಸ್ವಾಧೀನ ನೀವು ಮಾಡಬೇಡ್ರಿ ಅಂತೇಳಿ ಒತ್ತಾಯಗಳು ಬರ್ತವೆ. ಇಲ್ಲಿ ಭೂ ಸ್ವಾಧೀನ ಮಾಡಿ ಅಂತ ಒತ್ತಾಯ ಬರ್ತದೆ. ಅದಕ್ಕೊಂದು ಒಂದು ಪಾಸಿಟಿವ್ ಡೆವಲಪ್ಮೆಂಟ್.
ಅಲ್ಲ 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 ಯಾವ ಬರಬಹುದು.
ಕೇಳಿ ಕೇಳಿ ಒಂದು ನಿಮಿಷ ಸನ್ಮಾನ್ಯ ಸಭಾಪತಿಗಳೇ, ಅಲ್ಲಿ ಎರಡ್ ಸಾವಿರದ ಐದ್ನೂರ ಇಪ್ಪತ್ನಾಲ್ಕು ಎಕರೆಯಲ್ಲಿ ಹನ್ನೆರಡು ನೂರ ಎಪ್ಪತ್ಮೂರು ಎಕರೆ ತುಳಸನ ಮಾಡಿ ಇದು ಮಾಡ್ತಾ ಇದೀವಿ.
ನಲವತ್ ಒಂದು ಮಾತು
ಅದ್ರ ಡಿಮ್ಯಾಂಡ್ ನೋಡ್ಕೊಂಡು ನಾವು ಈಗ ಮಾಡ್ತಾ ಇದೀವಲ್ಲ, ಅದರಲ್ಲಿ ಎರಡು ಬ್ಲಾಕ್ ಇದಾವೆ.
ಅಲ್ಲ ಇವ್
ಒಂದ್ ಬ್ಲಾಕ್ ಮಾಡ್ತಾ ಇದೀವಿ, ಇನ್ನೊಂದು ಬ್ಲಾಕ್ ಮುಂದೆ ಡಿಮ್ಯಾಂಡ್ ಬಂದು ಮತ್ತು ಸನ್ಮಾನ್ಯ ಸಭಾಧ್ಯಕ್ಷರ ಹಣಕಾಸಿನ ಲಭ್ಯತೆ ಬೇಕಾಗ್ತದೆ.
ಅಲ್ಲ ಇವಾಗ ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಯಾಕಂದ್ರೆ ಬರೀ ನಾವು ಭೂ ಸ್ವಾಧೀನ ಮಾಡಿಕೊಂಡ್ರೆ ಆಗೋದಿಲ್ಲ, ಹಣಕಾಸು ಕೂಡ ಕೊಡ್ಬೇಕಾಗ್ತದೆ. K D B no loss no profit ಮೇಲೆ ನಡೀತಿರುವಂತದ್ದು. ಹೀಗಾಗಿ ಹಣಕಾಸಿನ ಲಭ್ಯತೆ ಮತ್ತು ಡಿಮ್ಯಾಂಡ್ ಇದೆರಡೂ ಕೂಡ ನೋಡಿಕೊಂಡು ಮುಂದಿನ ಏನು ಉಳಿದಂತ ಜಮೀನೇನಿದೆ ಮಾನ್ಯ ಶಾಸಕರ ಹತ್ರ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ.
ಅಲ್ಲ ಇವಾಗ ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವ್ ಮಾಡ್ಲಿ, ಬೇಕಾದಾಗ ತಗೊಳ್ಳಿ ಅವರು, ಅದು ಅದಾದ್ರು ಆಶ್ವಾಸನೆ ಕೊಡ್ಲಿ.
ಬೋರ್ಡ್ ಅಂದ್ರೆ ಹಾಗೆ ಮಾಡಕ್ ಬರಲ್ಲ. ನಾಳೆ ನಾಳೆ ಸನ್ಮಾನ್ಯ ಸಭಾ
ಅಲ್ಲ ಇಷ್ಟು
ಆಯ್ತು ಸರ್, ಅವ್ರು ಮಂತ್ರಿ ಉತ್ತರ
ಸಭಾಧ್ಯಕ್ಷರೇ, ರೈತರ ಒತ್ತಾಯ ಬರ್ತದೆ.
ಅಲ್ಲ
ಒಂದ್ ನಿಮಿಷ ಕೇಳಿ ಸನ್ಮಾನ್ಯ ಅಧ್ಯಕ್ಷರೇ, ಒಮ್ಮೆ ನಾವು ಪ್ರಾಥಮಿಕ ಅಧಿಸೂಚನೆ ಮಾಡಿದ್ಮೇಲೆ ರೈತರಿಗೆ ಅದು ಅದು ಇದು ಮಾಡಿದ್ಮೇಲೆ ರೈತರ ಮೇಲೆ ಪ್ರೆಷರ್ ಸ್ಟಾರ್ಟ್ ಆಗ್ತದೆ, ಪೇಮೆಂಟ್ ಮಾಡ್ಲಿಕ್ಕೆ, ಇದು ಮಾಡ್ಲಿಕ್ಕೆ, ಮುಂದೆ ಸ್ಟೆಪ್ಸ್ ಇಡ್ಲಿಕ್ಕೆ.
ಕೊಡ್ತಾ ಇಲ್ಲ.
ಹೀಗಾಗಿ ಆ ಕಮಿಟ್ಮೆಂಟ್ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಈಗಾಗಲೇ ಹನ್ನೆರಡು ಆ ಒಂದು ಎರಡು ಸಾವಿರದ ಐದುನೂರ ಇಪ್ಪತ್ನಾಲ್ಕು ಎಕರೆಯಲ್ಲಿ ಹದಿನೇಳು ನೂರ ಹದಿನೆರಡು ಸಾವಿರ ಒಂದು ಸಾವಿರದ ಎರಡ್ನೂರ ಎಪ್ಪತ್ಮೂರು ಎಕರೆಗಳನ್ನು ಮಾಡಿದೀವಿ. ಇದನ್ನು ಕೂಡ ಡಿಮ್ಯಾಂಡು ಮತ್ತು ಹಣಕಾಸಿನ ಲಭ್ಯತೆ ಮೇಲೆ ನಾವು ನಿರ್ಣಯ ಮಾಡ್ತೀವಿ.
ಅಲ್ಲ ನಾವು ನಾನು ನಲವತ್ತೆರಡು ವರ್ಷದಿಂದ ಈ ಸದನದಲ್ಲಿದ್ದೇನೆ. ಇವತ್ತು ಅವ್ರ ತಂದೆಯವರು ಗೌರವಾನ್ವಿತ ಬಿ ಪಾಟೀಲ್ರು, ಅವ್ರು ನಮ್ಮ ನಮ್ಮ ಜೊತೆಯಲ್ಲಿ ಶಾಸಕರಾಗಿದ್ದರು. ನಾನು ಅಂತ ನಾನು ಆವಾಗಲೇ ಹೇಳಿದೆ, ನೋಡಪ್ಪ, ನಾನು ಐದು ಸಾರಿ ನಮ್ಮ ಕ್ಷೇತ್ರದ ಜನತೆ ನನಗೆ ಶಾಸಕರಾಗಿ ಮಾಡಿದ್ದಾರೆ, ಅವ್ರ ಋಣಾದ್ರೂ ತೀರ್ಸ್ಕೊಳ್ಳೋದಕ್ಕೆ ಅಟ್ಲೀಸ್ಟ್ ಮಕ್ಕಳಿಗೆ, ರೈತರಿಗೆ, ಕಾರ್ಮಿಕರಿಗೆ, ಬಡವರಿಗೆ ಅನುಕೂಲ ಆಗಲಿ ಅಂತ ಅದನ್ನ ಋಣ ತೀರ್ಸ್ಕೊಳ್ಳಪ್ಪ ಅಂತ ಹೇಳಿ ಹೇಳಿದ್ದಾರೆ. ಯಾರೋ ಹೇಳಿದ್ರು ಬೇಡ ಅಂತ ಅಂತ ಹೇಳಿ ನಮಗೆ ಹೇಳಿದ್ರು.
ಯಾರು ಹೇಳ್ತಾರೆ?
ಇದು ನ್ಯಾಯನ ಇದು?
ಹೇಳಿದ್ರು, ನನಗೆ ಗೊತ್ತಾಗಿದೆ, ಎಲ್ಲ ಗೊತ್ತಾಗಿದೆ. ದಯಮಾಡಿ ಇದನ್ನ ಆ, ಮಾಡುವವರೆಗೂ ನಾನು ನಾನು ಬಾವಿಗೆ
ನಿಲ್ಲಿ ನಿಲ್ಲಿ. ಅಲ್ಲ, ಶಾಸಕರಿಗೆ ಅವ್ರು ಏನ್ ಹೇಳಿದ್ದಾರೆ? ಮೊದಲ ಹಂತದ ಕೆಲಸವನ್ನು ನಾವು ತಗೊಳ್ತೇವೆ, ಡಿಮಾಂಡ್ ನೋಡಿ ಎರಡನೇ ವಿಚಾರ ಮಾಡ್ತೇವೆ, ಬೋರ್ಡ್ ಅಲ್ಲಿ ತಕೊಂಡ್ರೆ ಮತ್ತೆ ರೈತರ ಒತ್ತಡ ಬರ್ತದೆ.
ಸನ್ಮಾನ್ಯ ಸಭಾಪತಿಗಳೇ, ಇದೆ ಈಗ ಎಂ ಬಿ ಪಾಟೀಲ್ ಸಾಹೇಬರಿಗೆ
ಸರ್, ಅವಕಾಶ ಮಾಡಿ.
ದಯಮಾಡಿ ಕೇಳ್ತಾ ಇದ್ದಾರೆ, ಅವಕಾಶ ಮಾಡಿ.
ದಯಮಾಡಿ
ಅಲ್ಲ, I don't eat.
ನೋಡಿ, ಇದೆಲ್ಲ ಇದು ಮೊದಲು ಹನ್- ಒಂದು ಸಾವಿರ ಎರಡ್ನೂರ ಎಪ್ಪತ್ಮೂರು ಎಕರೆ ಮಾಡಿದೀವಿ.
Backward ತಾಲೂಕು. ಅದೇ ಸಭಾಧ್ಯಕ್ಷರೇ, ದಯಮಾಡಿ ತಾವು ನಿರ್ದೇಶನ.
ಅದು ಮೊದಲು ಇದು ಆಗ್ಲಿ, ಅದಾದ್ಮೇಲೆ ಎರಡನೇ ಸ್ಟೇಜ್ ನಲ್ಲಿ ಕನ್ಸಿಡರ್ ಮಾಡುವಂತೆ.
ಕನ್ಸಿಡರ್ ಮಾಡ್ತಾರಲ್ಲ, ಈಗ ಮಾಡ್ತಾ ಇರ್ತಾರೆ, ಕನ್ಸಿಡರ್ ಮಾಡ್ತಾರೆ ಅಂತ ಹೇಳಿದ್ದಾರೆ
ಪಾಸಿಟಿವ್ಲಿ ಕನ್ಸಿಡರ್ ಆಫ್ಟರ್ this. ಇದಕ್ಕೂ ಡಿಮ್ಯಾಂಡ್ ಬಂದು ಇದಕ್ಕೆ ಇದು ಆದ್ಮೇಲೆ ನಮ್ಮ ಹಣಕಾಸಿನ ಪರಿಸ್ಥಿತಿ ಸ್ವಲ್ಪ ಸುಧಾರಣೆ
ಮಿನಿಸ್ಟರ್ ಅವರೇ.
ಅಲ್ಲ, ಬೋರ್ಡ್ ಅಲ್ಲ, ಬೋರ್ಡ್ ಮೀಟಿಂಗ್
ಆದ್ಮೇಲೆ ಮುಂದೆ ಮಾಡುವಂತೆ.
ಮಿನಿಸ್ಟರ್ ಅವರೇ,
ಅಲ್ಲಿ ಇಡಪ್ಪ, ಬೋರ್ಡ್ ಮೀಟಿಂಗ್ ಅಲ್ಲಿ ಇಟ್ಟು ಅಪ್ರೂವ್ ಮಾಡಿ.
ಮಿನಿಸ್ಟರ್ ಅವರೇ, ಅವರೇ ಅವರೇನ ಅಸಂಪ್ಷನ್ ಅಂತ ಹೇಳಿದ್ರೆ ತಮ್ಗೆ ಮನಸ್ಸಿದೆ, ಅದು ಕೆಲವರು ಒತ್ತಡ ಆಗ್ತಾ ಇದ್ದಾರೆ, ಮಾಡಬಾರ್ದು.
ನಾವು ಅದ್ರ ಬಗ್ಗೆ
ಅದೇನಿಲ್ಲ ಅಲ್ಲ, ಹಾಗೇನಿಲ್ಲ.
ಹಾಗೆ ಹಾಗೇನು ಯಾವುದಿಲ್ಲ ಸನ್ಮಾನ್ಯ ಸಭಾಪತಿಗಳು, ಆ ತರ ಏನು ಒತ್ತಾಯಗಳು ಯಾವುದೂ ಇಲ್ಲ.
ಏನ್ ನನ್ನ ಸಂದರ್ಭ, ನನ್ನ ಟೈಮಲ್ಲಿ ನಾನು ಎಂ ಎಲ್ ಆಗಿರುವಾಗ ಆಗಬಾರ್ದು ಅಂತ ಕೆಲವರ ಆ, ಒತ್ತಾಯ ಅವ್ರಿಗೆ.
ಈಗ ಈಗ ಫಸ್ಟ್ ಫೇಸ್ ಆಗ್ತಾ ಇದೆಯಲ್ಲ.
ನೋಡಿ ಯಾವ ರೀತಿ.
ಆ ತರ ಯಾವುದೂ ಕೂಡ ಇಲ್ಲ ಸನ್ಮಾನ್ಯ ಸಭಾಪತಿಗಳು. ಆ ಥರ
ಹಾ, ಎಲ್ರಿಗೂ ಗೊತ್ತು.
ನಾವು ಸಕಾರಾತ್ಮಕವಾಗಿ
ಮಾನ್ಯ ಮಾನ್ಯ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಗಮನಕ್ಕೂ ತಂದಿದ್ದೇನೆ, ಚೀಫ್ ಮಿನಿಸ್ಟರ್ ಗಮನಕ್ಕೂ ತಂದಿದ್ದೇನೆ.
ಆ?
ಏನಪ್ಪಾ, ಮಾನ್ಯ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಸೈಲೆಂಟ್ ಆಗಿದ್ದೀರಿ.
ನೋಡಿ ಸನ್ಮಾನ್ಯ ಸಭಾಪತಿಗಳೇ, ಸಭಾಧ್ಯಕ್ಷರೇ, ಇದು ಹನ್ನೆರಡು ನೂರ ಎಪ್ಪತ್ಮೂರು ಎಕರೆ ಇದು ಒಂದು ಮಾಡ್ತಾ ಇದ್ದೀವಿ.
ಎಲ್ಲಿ ಡೆಪ್ಯೂಟಿ ಡಿ ಸಿ ಎಂ ಅವರೇ?
ಇದು ಇದ್ರ ಮೇಲೆ ಇದು ಡಿಮ್ಯಾಂಡ್ ನಾವು ನೋಡ್ಕೋತೀವಿ.
ಓಕೆ
ಮುಂದೆ ಬೇಡಿಕೆ ಬಂದ್ರೆ ಇನ್ನೂ ಉಳಿದನ್ನು ಕೂಡ ಮಾಡ್ತೀವಿ.
ಓಕೆ.
ಹಣಕಾಸಿನ ಪರಿಸ್ಥಿತಿನೂ ಕೂಡ ಅವಾಗ ಸುಧಾರಣೆ.